ಮಶ್ರೂಮ್ ಅಣಬೆ ಪೆಪ್ಪರ್ ಫ್ರೈ ಇವತ್ತಿನ ರೆಸಿಪಿ. ಮಶ್ರೂಮ್ನ ಬಿಸಿಲಲ್ಲಿಟ್ಟು ಅಡಿಗೆ ಮಾಡಿದಾಗ ಅದರಲ್ಲಿರೋ ನ್ಯೂಟ್ರಿಯೆಂಟ್ಸ್ ಇನ್ಕ್ರೀಸ್ ಆಗುತ್ತೆ. ಪ್ಯಾನಿಗೆ ಸ್ವಲ್ಪ ಆಯಿಲ್, ಅದಕ್ಕೆ ಜೀರಿಗೆ ಮತ್ತು ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ನಿಮ್ಗೆ ಯಾವ್ದು ಬೇಕೋ ಬಳಸ್ಬೋದು. ಸ್ವಲ್ಪ ಕರಿಬೇವು ಹಾಕಿ ಬ್ರೌನ್ ಆದ ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ, ಧನಿಯಾ ಪೌಡರ್, ರೆಡ್ ಚಿಲ್ಲಿ ಪೌಡರ್, ಉಪ್ಪು ಹಾಕಿ ಒಂದು 150 ml ನೀರು ಹಾಕಿ ಮಿಕ್ಸ್ ಮಾಡಿ. ಒಂದು ಸ್ವಲ್ಪ ಅರಿಶಿನ ಹಾಕಿ 2-3 ನಿಮಿಷ ಈ ನೀರು ಬಾಡೋವರೆಗೂ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇದಕ್ಕೆ ಮಶ್ರೂಮ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು 3-4 ನಿಮಿಷಕ್ಕೆ ಈ ಫ್ರೈ ಕಂಪ್ಲೀಟ್ ಆಗುತ್ತೆ. ಸ್ವಲ್ಪ ನೀರು, ಅದಕ್ಕೆ ಖಾರಕ್ಕೆ ತಕ್ಕನಂಗೆ ಎಕ್ಸ್ಟ್ರಾ ಪೆಪ್ಪರ್ ಪೌಡರು, ಗಾರ್ನಿಷಿಂಗ್ಗೆ ಕೊತ್ತಂಬರಿ, ಕರಿಬೇವು ಮತ್ತು ಒಂದು ಚಮಚ ತುಪ್ಪ ಹಾಕಿ ನಿಮ್ಮ mushroom pepper fry super easy recipe ready. ಇನ್ನಷ್ಟು ಈಸಿ ಹೆಲ್ತಿ ರೆಸಿಪೀಸಿಗೆ ಫಾಲೋ ಮಾಡಿ. Thank you.